Hello, hi beautiful birds, welcome to my channel Spiritual Tarot. ನಾನು ನಯನ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ಇವತ್ತು ಇನ್ನೊಂದು ಪಿಕ ಕಾರ್ಡ್ ರೀಡಿಂಗ್ ಇಟ್ಕೊಂಡು ಬನ್ನಿ. ಇವತ್ತಿನ ರೀಡಿಂಗಲ್ಲಿ ನೋಡೋಣ ಬರುವ 11 ಡೇಸ್, ಬರುವ 11 ದಿನಗಳು ಹೇಗಿರುತ್ತೆ, ಏನಾಗ್ಬೋದು, ಏನು ಸಿಗಬಹುದು ಅನ್ನೋದನ್ನು ಕೂಡ ಇವತ್ತಿನ ರೀಡಿಂಗಲ್ಲಿ ನೋಡೋಣ. ಸೊ ಇದು ಒಂದು general reading, timeless reading. So ಈ ರೀಡಿಂಗ್ನ ನೀವು ಯಾವಾಗ ಬೇಕಾದರೂ ನೋಡಬಹುದು, ಗೈಡೆನ್ಸನ್ನು ಪಡ್ಕೊಳ್ಬಹುದು. ಹಾಗೆ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ ನನಗೆ DM ಮಾಡಿ. ಇದು ಪೇಯ್ಡ್ ಆಗಿರುತ್ತೆ. ಓಕೆ, ಇನ್ಸ್ಟಾಗ್ರಾಮಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡಿದರೆ ಆಯಿತು. ಸೊ ಅಲ್ಲಿ ನೀವು ನನಗೆ ಮೆಸೇಜ್ ಮಾಡಿದರೆ ಆಯಿತು. ಓಕೆ, ಸೊ ಎಂದಿನಂತೆ ಇವತ್ತು ಕೂಡ ನಿಮ್ಮ ಮುಂದೆ ಎರಡು ಆಪ್ಷನ್ಸ್ ಇದೆ. ಆಪ್ಷನ್ ನಂಬರ್ 1 ಅಲ್ಲಿದೆ ಸ್ಮೋಕಿ ಕ್ವಾರ್ಟ್ಸ್, ಆಪ್ಷನ್ ನಂಬರ್ 2 ಅಲ್ಲಿದೆ black obsidian. Okay, so close your eyes, take a deep breath. So ಯಾವ ಕಾರ್ಡ್ ನಿಮ್ಮನ್ನು ಕರೀತಾ ಇದೆ ನೋಡಿ, ಅದನ್ನು ಚೂಸ್ ಮಾಡಿ. ಓಕೆ, ಸೊ ಸಿಗೋಣ ನಿಮ್ಮ ರೀಡಿಂಗಲ್ಲಿ. Hello pile number 1. So right ನಾವು ನಿಮಗೆ ಪ್ರೆಸೆಂಟಿಗೆ ನಿಮಗೆ ಇಲ್ಲಿ ಏನೋ ಗೈಡೆನ್ಸ್ ಇದೆ ಅಂತಂದರೆ, are your emotions blocked? Are emotions preventing you from moving forward? ನಿಮ್ಮ ಎಮೋಷನ್ಸ್ ಏನಿದೆ ನೋಡಿ, ನಿಮ್ಮನ್ನು ಮುಂದೆ ಹೋಗೋದಕ್ಕೆ ತಡೀತಾ ಇದೆ ಅಂತಂದರೆ ಎನಿ ಕೈಂಡ್ ಆಫ್ ಏನೋ ಒಂದು ನೀವು ಎಮೋಷನ್ಸ್ನ ಏನೋ ತುಂಬ ಆಳವಾಗಿ ಇಟ್ಕೊಂಡಿದ್ದೀರಾ ಅಂತಂದರೆ, ಸೊ ಇಲ್ಲಿ ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, embrace your feelings, both positive and negative. So feelings ಎರಡೂ ಥರದ್ದು ಇರುತ್ತೆ, ರೈಟ್? ಫೀಲಿಂಗ್ ಪಾಸಿಟಿವ್ ಕೂಡ ಇದೆ, ನೆಗೆಟಿವ್ ಕೂಡ ಇದೆ. ಅದೆರಡನ್ನು ಅಪ್ಪಿಕೊಳ್ಳೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ದರೆ, release anger and resentment. So ಇಲ್ಲಿ ನಿಮಗೆ ರಿಲೀಸ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದರೆ, ಏನಾದರೂ ನಿಮಗೆ ಕೋಪ ಬರುವಂತಹ ತೊಂದರೆ ಏನಾದರೂ ಇದ್ದರೆ ಅಂತಂದರೆ, ಸಿಟ್ಟು ಬೇಗ ಬರುತ್ತೆ, ಏನೇ ಮಾಡಿದರೂ ಕೂಡ ತುಂಬ ಸಿಟ್ಟು ಬರುತ್ತೆ, ಇಲ್ಲಾಂದರೆ ಯಾರಾದರೂ ಒಂದು ಸಣ್ಣ ವಿಷಯ ಹೇಳಿದರೆ ಸಾಕು ನಮಗೆ ಸಿಟ್ಟು ಬರೋದಕ್ಕೆ ಶುರು ಆಗುತ್ತೆ. ಸೊ ಅಂಥ ಎನರ್ಜಿಯಲ್ಲಿ ನೀವೇನಾದರೂ ಇದ್ದರೆ ನಿಮಗೆ ರಿಲೀಸ್ ಮಾಡೋದಕ್ಕೆಲ್ಲ ಹೇಳ್ತಾ ಇದೆ. ಆ್ಯಂಡ್ ರಿಸೆಂಟ್ಮೆಂಟ್, ಯಾವುದೇ ಥರದ ದುಃಖ ಇರ್ಬೋದು, ಸೊ ಸ್ಯಾಡ್ನೆಸ್ ಇರ್ಬೋದು, ಅದನ್ನೆಲ್ಲ ರಿಲೀಸ್ ಮಾಡೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ದರೆ, ವಾಚ್ your emotions. ನಿಮ್ಮ ಎಮೋಷನ್ಸ್ನ ನೀವು ಟ್ರಾನ್ಸ್ಫರ್ ಆಗೋದನ್ನು ನೀವು ನೋಡಬಹುದು. Okay, so frees you to live and love fully. ಬೇಕಂದರೆ ಈ ಒಂದು ಅಫರ್ಮೇಷನ್ನ ನೀವು ಸ್ಕ್ರೀನ್ಶಾಟ್ ತೆಗಿಬೋದು. ಸೊ ಇದನ್ನು ಹೇಳ್ಬೋದು ನೀವು. Angel of transformation, I am free of emotional baggage. Like a butterfly that has emerged from a cocoon, I now enjoy a state of emotional balance. I fully appreciate this transformation and I continue to allow my feelings to make themselves known to me. So ನೀವು ಟೈಪ್ ಮಾಡಿ pile number 1, I am free of emotional baggage. Type ಮಾಡಿ ಆ ಥರ. ಓಕೆ, ಸೊ let's see ಬರುವ 11 days. Thank you so much, thank you, thank you so much, thank you, thank you so much.
Pile number 1. Okay, thank you. Pile number 1. Thank you, thank you so much. Thank you, thank you so much. Thank you. Okay. So pile number 1, so ನೀವೇನಾದರೂ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ರೆ, ಇಲ್ಲ ಅಂದರೆ ಏನು ಯಾವ ಒಂದು ವಿಷಯಕ್ಕೋಸ್ಕರ ನೀವು ವೆಯ್ಟ್ ಮಾಡ್ತಾ ಇರ್ಬೋದು, ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಲೈಕ್ ಅದು ಕೆಲಸ ಇರ್ಬೋದು, ಎನಿ ಕೈಂಡ್ ಆಫ್, ಬಟ್ ಅದರ ರಿಗಾರ್ಡಿಂಗ್ ನಿಮಗೆ ಹಾರ್ಡ್ ವರ್ಕ್ ಮಾಡುವಂಥ ಅವಶ್ಯಕತೆ ಇದೆ ಪೈಲ್ ನಂಬರ್ 1. ಸೊ ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. And it is a pentacles ನೋಡಿ, ಪೆಂಟಿಕಲ್ಸ್ ತುಂಬ ಇದೆ ಇಲ್ಲಿ. Okay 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 okay. So ನೋಡಿ, ಬರುವ 11 ಡೇಸಲ್ಲಿ ಕೆಲವರಿಗೆ ಮನಿ ರಿಲೇಟೆಡ್ ಪ್ರಾಬ್ಲಮ್ ಆಗಬಹುದು, ಮನಿ ರಿಲೇಟೆಡ್ ಲೈಕ್ ಏನು ಸ್ಟಕ್ ಅಂತ ಅನಿಸ್ತಾ ಇರ್ಬೋದು ನಿಮಗೆ, ಫೈನಾನ್ಷಿಯಲಿ ಇನ್ಸೆಕ್ಯೂರಿಟಿ ಅಂತ ನಿಮಗೆ ಅನ್ನಿಸ್ಬಹುದು, ನನಗೆ ಆ ಥರ ಅನ್ನಿಸ್ತಾ ಇದೆ. ಆ್ಯಂಡ್ ಬರುವ 11 ಡೇಸಲ್ಲಿ ಕೆಲವರಿಗೆ ಯಾರಾದರೂ ಜಾಬಿಗೆ ಟ್ರೈ ಮಾಡ್ತಾಯಿದ್ರೆ ಜಾಬ್ ಸಿಗಬಹುದು. ಓಕೆ, ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಬಟ್ ನಿಮಗೆ ಪೇಷನ್ಸ್ ತುಂಬ ಇಂಪಾರ್ಟೆಂಟ್. ಅದೇ ನಾನು ಹೇಳ್ದೆಲ್ಲ, ಯಾವುದಕ್ಕೋಸ್ಕರ ನೀವೊಂದು ವೆಯ್ಟ್ ಮಾಡ್ತಾ ಇದ್ದೀರಾ ನೋಡಿ. ಸೊ ಲೈಕ್ ಇದು ಮನಿ ವಾಪಸ್ ಬರೋದಿರಬಹುದು, ಇಲ್ಲ ಅಂದರೆ ಏನು ಏನಾದರೂ ತೊಗೊಳ್ಳೋದಕ್ಕೆ ಕೂಡ ನೀವು ವೆಯ್ಟ್ ಮಾಡ್ತಾ ಇರ್ಬೋದು. ಸೊ ಇಲ್ಲಿ ಪೇಷನ್ಸ್ ತುಂಬ ಇಂಪಾರ್ಟೆಂಟ್. ಸೊ ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ, ಪೇಷನ್ಸ್ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಬರುವ 11 ಡೇಸಲ್ಲಿ ಕೆಲವರಿಗೆ ಒಬ್ಬರು ಇಷ್ಟ ಕೂಡ ಆಗ್ಬೋದು, ತುಂಬ ಅಟ್ರ್ಯಾಕ್ಟ್ ಅಂತ ಅನಿಸ್ಬಹುದು. ಇನ್ನು ಕೆಲವರು ಏಟ್ ಆಫ್ ಸೋರ್ಡ್ಸ್ ಇದೆ, ಇನ್ನು ಕೆಲವರು ಆಪ್ಷನ್ಸಲ್ಲಿ ಸಿಕ್ಕಿ ಹಾಕೋಬಹುದು, ಎರಡು ಆಪ್ಷನ್ಸಲ್ಲಿ ಯಾವುದನ್ನು ಚೂಸ್ ಮಾಡೋದು ಅಂತ ಹೇಳಿಬಿಟ್ಟು. ಓಕೆ, ಸೊ ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ. ಇನ್ನು ಕೆಲವರು ಏನೋ ಬರುವ ಇನ್ನು 11 ಡೇಸಲ್ಲಿ ಏನಿದೆ ನೋಡಿ, ಯಾರನ್ನು ಕೂಡ ಬ್ಲೈಂಡ್ಲಿ ಟ್ರಸ್ಟ್ ಮಾಡೋದಕ್ಕೆ ಹೋಗಬೇಡಿ, because the devil card ಕೂಡ ಇದೆ ಇಲ್ಲಿ. ಓಕೆ, ಬ್ಲೈಂಡ್ಲಿ ಯಾರನ್ನು ಕೂಡ ಟ್ರಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಬರುವ 11 ಡೇಸ್ ಯಾರಾದರೂ ನಿಮಗೆ ಪ್ರಪೋಸ್ ಮಾಡ್ತಾ ಇದ್ದಾರೆ, ಇಲ್ಲಾಂದರೆ ಯಾರಾದರೂ ನಿಮಗೆ ಏನೋ ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ, ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಯಾರಾದರೂ ನಿಮಗೆ ಹೇಳಿದರೆ ಅವರನ್ನು ನೀವು ಬ್ಲೈಂಡ್ಲಿ ಆಗಿ ಟ್ರಸ್ಟ್ ಮಾಡೋದಕ್ಕೆ ಹೋಗಬೇಡಿ, ಪೈಲ್ ನಂಬರ್ 1. ಸೊ ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ. ಬರುವ 11 ಡೇಸಲ್ಲಿ ಕೆಲವರಿಗೆ ಹಣ ಬರ್ಬೋದು. ಓಕೆ, ಬರುವ 11 ಡೇಸಲ್ಲಿ ಕೆಲವರಿಗೆ ಹಣ ಬರ್ಬೋದು. ಇನ್ನು ಕೆಲವರು ಬರುವ 11 ಡೇಸಲ್ಲಿ ಅಬ್ಸೆಸ್ಡ್ ಆಗಬಹುದು. ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಲೈಕ್ ಏನು, ಲೈಕ್ ಇದು ಪ್ರೀತಿ ಇರಬಹುದು, ಕೆಲಸ ಇರಬಹುದು, any kind of ಅಲ್ಲಿ ನೀವು ಅಬ್ಸೆಸ್ಡ್ ಅಂತಂದರೆ, ಅಬ್ಸೆಸ್ಡ್ ಅಂತಂದರೆ ಏನು ಹೇಳ್ತಾರೆ ಅಂತಂದರೆ, ತುಂಬ ಆಳವಾಗಿ ಒಂದು ವಿಷಯನ ತುಂಬವಾಗಿ ನೋಡುವಂಥದ್ದು, ಪ್ರೀತಿ ಮಾಡುವಂಥದ್ದು. ಸೊ ಆ ಥರ. ಸೊ ಇಲ್ಲಿ ನೈಟ್ ಆಫ್ ಸೋರ್ಡ್ಸ್ ಕೂಡ ಇದೆ, ರೈಟ್? ಸೊ ಇದು ಮೆಂಟಾಲಿಟಿ ಬಗ್ಗೆ ನಮ್ಮ ತಿಳಿಸುತ್ತೆ, ಓವರ್ ಥಿಂಕಿಂಗ್ ಬಗ್ಗೆ ತಿಳಿಸುತ್ತೆ. ಸೊ 11 ಡೇಸಲ್ಲಿ ನೀವು ತುಂಬಾ ಒಂದು ವಿಷಯದ ಬಗ್ಗೆ ತುಂಬಾ ಆಳವಾಗಿ ನೀವು ಯೋಚನೆ ಕೂಡ ಮಾಡ್ತಾ ಇರ್ಬೋದು, ಪೈಲ್ ನಂಬರ್ 1. ಸೊ ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. So you have to choose perfectly, you have to choose ಏನೋ. ಆ್ಯಂಡ್ ಇಲ್ಲಿ ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಎಸ್ಪೆಷಲಿ ನನಗೆ ಲವ್ ರಿಲೇಟೆಡ್ ಅಂತ ಅನಿಸ್ತಾ ಇದೆ. ಸೊ ಅದಕ್ಕೆ ಇಲ್ಲಿ ನಿಮಗೆ ಬಂದಿದೆ ರೈಟ್ ನಾವು ಏನೋ, are your emotions blocked? So one more card ನಾನು ತೆಗಿಬೇಕು ಅಂತ ಇದ್ದೀನಿ. One minute, thank you. Okay, yes, ನೋಡಿ, ಪೈಲ್ ನಂಬರ್ 1, ಬರುವ 11 ಡೇಸ್ಗೆ ನಿಮಗೆ ಗೈಡೆನ್ಸ್ ಏನು ಅಂತಂದರೆ, ಎಲ್ಲವನ್ನು ಅತಿಯಾಗಿ ಮಾಡೋದಕ್ಕೆ ಹೋಗಬೇಡಿ. ಯಾವುದು ನಿಮ್ಮಿಂದ ಹೆಚ್ಚು ಇದೆ ನೋಡಿ, ಅದನ್ನೇ ಒಬ್ಬರಿಗೆ ಹಂಚಿ. ಅಂತಂದರೆ ಓವರ್ಫ್ಲೋ ಆಗೋದನ್ನು ಬಿಡಬೇಡಿ. Because ಇಲ್ಲಿ ಓವರ್ಫ್ಲೋ ನೋಡ್ತಾ ಇದ್ದೀನಿ ನಾನು, ಎಮೋಷನ್ಸ್. ಸೊ ನಿಮ್ಮ ಎಮೋಷನ್ಸ್ ಏನಿದೆ ನೋಡಿ, ಅದು ತುಂಬಾ ಓವರ್ಫ್ಲೋ ಆಗ್ಬೋದು ಬರುವ ದಿನಗಳಲ್ಲಿ. ನನಗೆ ಆ ಥರ ಅನ್ನಿಸ್ತಾ ಇದೆ ಇಲ್ಲಿ ಪೈಲ್ ನಂಬರ್ 1. ಸೊ ನಿಮಗೆ ಗೈಡೆನ್ಸ್ ಏನು ಅಂತಂದರೆ, ಯಾರಾದರೂ ನಿಮಗೆ ಪ್ರಪೋಸಲ್ ಕೊಡ್ತಾ ಇದ್ದಾರೆ, ಇಲ್ಲಾಂದರೆ ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ತಕ್ಷಣ ಅವರನ್ನು ಏನೋ ಆಳವಾಗಿ ನಂಬೋದಕ್ಕೆ ಹೋಗಬೇಡಿ. ಓಕೆ, ಸೊ ನನಗಿಲ್ಲಿ ಯಾವ ಒಂದು ಮೆಸೇಜ್ ಸಿಗ್ತಾ ಇದೆ ಪೈಲ್ ನಂಬರ್ 1, ಏನೋ ಎಮೋಷನ್ಸ್ ಏನಿದೆ ನೋಡಿ, ಅದು ಓವರ್ಫ್ಲೋ ಆಗಬಾರ್ದು. ಓಕೆ, ಸೊ ಇಲ್ಲಿ ನನಗೆ ಆ ಥರ ಅನ್ನಿಸ್ತಾ ಇದೆ ಪೈಲ್ ನಂಬರ್ 1. ಓಕೆ, ಆಫರ್ ಅಂತೂ ಇದೆ ಇಲ್ಲಿ. ಲೈಕ್ ನಿಮಗೆ ಜಾಬ್ ಆಫರ್ ಇರ್ಬೋದು, ಮನಿ ರಿಲೇಟೆಡ್ ಆಫರ್ ಇರಬಹುದು, ಇಲ್ಲಾಂದರೆ ನಿಮಗೆ ಏನು ಪ್ರಪೋಸಲ್ಸ್ ಇರಬಹುದು, ಎನಿ ಕೈಂಡ್ ಆಫ್. ಓಕೆ, ಬರುವ 11 ಡೇಸಲ್ಲಿ ನಿಮ್ಮ ಎಮೋಷನ್ಸ್ ಏನಿದೆ ನೋಡಿ, ಅದನ್ನ ಆದಷ್ಟು ಬ್ಯಾಲೆನ್ಸ್ಡಾಗಿ ಏನೋ ಬ್ಯಾಲೆನ್ಸ್ ಮಾಡಿ ತಗೊಂಡು ಹೋಗಿ. ಆ್ಯಂಡ್ ಪೇಷನ್ಸ್ನ ತಗೊಂಡು ಬನ್ನಿ. ತುಂಬಾ ಸಿಟ್ಟಿಗೆ ಒಳಗಾಗಬೇಡಿ. ಯಾರ ನಿಮ್ಮ ಕಂಟ್ರೋಲನ್ನು ಇನ್ನೊಬ್ಬರಿಗೆ ಕೊಡಬೇಡಿ ಬರುವ 11 ಡೇಸಲ್ಲಿ. ಓಕೆ, ಬರುವ 11 ಡೇಸಲ್ಲಿ ಆಫರ್ ಅಂತೂ ಇದೆ ನಿಮಗೆ, ಆಪರ್ಚುನಿಟಿ ಅಂತೂ ಇದೆ, ಬಟ್ ಈ ಆಪರ್ಚುನಿಟಿಯಲ್ಲಿ ಸ್ಟ್ರಗಲ್ ಕೂಡ ಇದೆ. ಸೊ ಇನ್ನೊಂದು ಏನು ಅಂತಂದರೆ, ಯಾರನ್ನು ಕೂಡ ಬ್ಲೈಂಡ್ಲಿ ಟ್ರಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಸೊ ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಸೊ 11 ಡೇಸಲ್ಲಿ ಕೆಲವರಿಗೆ ನಿಮ್ಮ ಸೋಲ್ ಮೆಟ್ ಸೈನ್ ಸಿಗಬಹುದು, ಟ್ವಿನ್ ಫ್ಲೇಮ್ ಸೈನ್ ಸಿಗಬಹುದು ನಿಮಗೆ. ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಇವರೇ ನನ್ನ ಟ್ವಿನ್ ಫ್ಲೇಮ್, ಇಲ್ಲಾಂದರೆ ಇವರೇ ನನ್ನ ಸೋಲ್ಮೇಟ್ ಅನ್ನೋ ಸೈನ್ ಸಿಗ್ಬೋದು ಅಷ್ಟೇ, ಇವರೇ ಅಂತ ನಾನು ಹೇಳೋದಿಲ್ಲ. ಓಕೆ, ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಆ್ಯಂಡ್ ಆದಷ್ಟು ಕಂಟ್ರೋಲ್ ಏನೋ ನಿಮ್ಮ ಮೈಂಡ್ ಏನಿದೆ ನೋಡಿ, ಅದನ್ನ ಆದಷ್ಟು ಕಂಟ್ರೋಲ್ ಮಾಡಿ, ನಿಮ್ಮ ಮೈಂಡ್ ಆ್ಯಂಡ್ ಬಾಡಿ ಎರಡೂ ಕೂಡ.
ಮೈಂಡ್ ಆ್ಯಂಡ್ ಬಾಡಿ ಬರುವ 11 ಡೇಸ್, because ಇಲ್ಲಿ the devil ಇದೆ. So this devil card is different. So ಬೇರೆ ಕಾರ್ಡಿಗಿಂತ ಈ ಡೆವಿಲ್ ಕಾರ್ಡ್ ತುಂಬ ಡಿಫ್ರೆಂಟ್ ಇದೆ. Because devil ಏನಿದೆ ನೋಡಿ, ನಮ್ಮೊಳಗಡೆನೇ ಇದೆ, ನಮ್ಮ ಮೈಂಡೇ ನಮ್ಮ ಡೆವಿಲ್ ಆ್ಯಕ್ಚುಲಿ. ಓಕೆ, ಸೊ ಇನ್ನೊಂದು ಏನು ಅಂತಂದರೆ, ಸ್ವಲ್ಪ ಬರುವ 11 ಡೇಸಲ್ಲಿ ನಿಮ್ಮ ಪ್ಲ್ಯಾನ್ಸ್ ಇರಬಹುದು, ನೀವು ಈ ಥರ ಮಾಡಬೇಕು ಅಂತ ಇದ್ದೀರಾ ಆ್ಯಂಡ್ ನೀವು ಈ ಥರ ತೊಗೊಳ್ಬೇಕು ಅಂತ ಇದ್ದೀರಾ, ಎನಿ ಕೈಂಡ್ ಆಫ್ ಯಾರ ಜೊತೆನೂ ಶೇರ್ ಮಾಡಬೇಡಿ, ಯಾರ ಜೊತೆನೂ ಶೇರ್ ಮಾಡಬೇಡಿ. ಈವೆಲ್ I ಆಗುವಂತಹ ಸಾಧ್ಯತೆಗಳು ಇದೆ ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ. ಓಕೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಯಾರ ಜೊತೆನೂ ಶೇರ್ ಮಾಡಬೇಡಿ. ನಿಮ್ಮ ಮನೇಲಿ ಏನು ನಡೀತಾ ಇದೆ ಅದನ್ನು ಕೂಡ ಯಾರ ಜೊತೆನೂ ಶೇರ್ ಮಾಡಬೇಡಿ ಇಲ್ಲಿ. ಓಕೆ, ಸೊ ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಬರುವ 11 ಡೇಸ್ಗೆ ನಿಮಗೆ ನಾನು ಗೈಡೆನ್ಸ್ ಅದನ್ನೇ ಕೊಡ್ತಾ ಇದ್ದೀನಿ. ಏನು ಅಂತಂದರೆ, ಎಮೋಷನ್ಸ್ ಓವರ್ಫ್ಲೋ ಆಗೋದಕ್ಕೆ ಬಿಡಬೇಡಿ. ಆದಷ್ಟು ಎಮೋಷ್ನಲ್ ಆಗಿ ಎಲ್ಲ ವಿಷಯಗಳನ್ನು ತಗೊಳ್ಳೋದಕ್ಕೆ ಪ್ರಯತ್ನ ಪಡಬೇಡಿ. ಓಕೆ, ಸೊ ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಆ್ಯಂಡ್ ಡಿವೈನ್ ಬ್ಲೆಸ್ಸಿಂಗ್ಸ್ ಯಾವಾಗಲೂ ನಿಮ್ಮ ಜೊತೆ ಇದೆ, ಪೈಲ್ ನಂಬರ್ 1. ಬಟ್ ಹಾಂ, ಇಲ್ಲಿ ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಎಮೋಷ್ನಲ್ ಆಗೋದು ಬೇಡ. ಓಕೆ, ಎಮೋಷ್ನಲ್ ಆಗೋದು ಬೇಡ, ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಸೊ let's see ಬೇರೆ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ ನಿಮಗೆ. Okay, thank you so much. ಏನು ಗೈಡೆನ್ಸ್ ಇದೆ? Pile number 1. Okay, ಎಷ್ಟಿದೆ? ಎರಡಿದೆ. ಓಕೆ, ಸೊ ಪೈಲ್ ನಂಬರ್ 1ನಲ್ಲಿದೆ uncovering treasure, beneath the surface lies great bounty. Okay, ಅಂತಂದರೆ ಇಲ್ಲಿ ನಿಮಗೆ ಡೀಪ್ ಆಳವಾಗಿ ಹೋಗುವಂಥ ಅವಶ್ಯಕತೆ ಇದೆ ಪೈಲ್ ನಂಬರ್ 1. ಸೊ ಆವಾಗಲೇ ನಿಮ್ಮ ಟ್ರೆಷರ್ ಏನಿದೆ ಅದು ಅನ್ಕವರ್ ಆಗುತ್ತೆ. ಟ್ರೆಷರ್ ಇನ್ the sense ಇದು ನಿಮ್ಮ ಟ್ಯಾಲೆಂಟ್ ಇರ್ಬೋದು, ಇದು ಜಾಬ್ ರಿಲೇಟೆಡ್ ಇರ್ಬೋದು, ಇನ್ನು ಕೆಲವರಿಗೆ ಇಲ್ಲಿ ಡೌಟ್ ಇರ್ಬೋದು ಒಬ್ಬರ ಮೇಲೆ. ಓಕೆ, ಸೊ ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ ಈ ಕಾರ್ಡಿಂದ. ಓಕೆ, ಆ್ಯಂಡ್ ನಿಮ್ಮ ಜೀವನದಲ್ಲಿ ಏನಾದರೂ ನೀವು ಆಗಬೇಕು, ಏನಾದರೂ ಅಚೀವ್ಮೆಂಟ್ ಮಾಡಬೇಕು ಅಂತಂದರೆ ಅಫ್ಕೋರ್ಸ್ ನಿಮಗೆ ಹಾರ್ಡ್ ವರ್ಕ್ ಮಾಡುವಂಥ ಅವಶ್ಯಕತೆ ಇದೆ. ಬಟ್ ಹಾಂ, ಬರುವ 11 ಡೇಸ್ ಏನಿದೆ ನೋಡಿ, ತುಂಬ ಎಮೋಷ್ನಲ್ ಆಗೋದು ಬೇಡ. ವಿಷಯಗಳನ್ನು ಇಟ್ಕೊಂಡು ತುಂಬಾ ಎಮೋಷ್ನಲ್ ಆಗೋದು ಬೇಡ. ಯಾವುದೇ ಇರಲಿ, ಏನೇ ಇರಲಿ ಸಿಚುವೇಶನ್, ಲೈಕ್ ಅದು ಮನಿ ರಿಲೇಟೆಡ್ ನಾನು ಮೊದಲೇ ಹೇಳಿದೆ. ಸೊ ಅದರ ಬಗ್ಗೆ ಹೆಚ್ಚು ನೀವು ಏನು ಹೇಳ್ತಾರೆ, ಅದ್ರ ಬಗ್ಗೆ ಹೆಚ್ಚು ನೀವು ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಆ್ಯಂಡ್ ಎಮೋಷ್ನಲ್ ಆಗಬೇಡಿ. ಓಕೆ, ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಆ್ಯಂಡ್ ಓವರ್ ಥಿಂಕ್ ಕೂಡ ಮಾಡೋದು ಬೇಡ ವಿಷಯದ ಬಗ್ಗೆ. Trust your intuition, ನಿಮ್ಮ ಅಂತರಾತ್ಮ ಏನು ಹೇಳುತ್ತೆ ನೋಡಿ ಅದನ್ನು ನಂಬಿ. ಓಕೆ, ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಆ್ಯಂಡ್ ಬರುವ 11 ಡೇಸಲ್ಲಿ ಕೆಲವ್ರದ್ದು ಏನೋ ರೆಡ್ ಫ್ಲ್ಯಾಗ್ ರಿಲೇಷನ್ಶಿಪ್ ಗೊತ್ತಾಗುತ್ತೆ, ನಿಮ್ಮ ರಿಲೇಷನ್ಶಿಪ್ ಹೇಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. Okay, so grace and gratitude, through gratitude joy expand. So ನಿಮಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಗ್ರ್ಯಾಟಿಟ್ಯೂಡ್ನ ಶೋ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಬರುವ 11 ಡೇಸಲ್ಲಿ ನೀವು ಯಾವ ಥರದ, ಓಕೆ, ನಾವೆಲ್ಲಿ ನೋಡಿ, ಸೊ ಬರುವ 11 ಡೇಸಲ್ಲಿ ಯಾವ ಥರದ ನೀವು ಏನು ಹೇಗೆ ನೀವು ಗ್ರ್ಯಾಟಿಟ್ಯೂಡ್ನ ವ್ಯಕ್ತಪಡಿಸ್ತೀರಾ ನೋಡಿ ದೇವರಿಗೆ, ನಿಮ್ಮ ಜಾಯ್ ಏನಿದೆ ನೋಡಿ ಅದು ಇನ್ನಷ್ಟು ಎಕ್ಸ್ಪ್ಯಾಂಡ್ ಆಗುತ್ತೆ. ಓಕೆ, ಸೊ ಅದು ನೆನಪಲ್ಲಿಟ್ಕೊಳ್ಳಿ. ಪೈಲ್ ನಂಬರ್ 1. ಓಕೆ, ನೋಡೋಣ ನಿಮ್ಮ ಯಾವುದಾದ್ರೂ ಒಂದು ಇಚ್ಛೆ ಈ ತಿಂಗಳಲ್ಲಿ ಆಗುತ್ತಾ ನೋಡೋಣ. Okay, thank you so much. So let's see. Pile number 1. Thank you so much. Thank you so much. Thank you so much. One more time, please. Okay, thank you. Okay. Okay. ನೋಡಿ, ನಿಮ್ಮ ಇಚ್ಛೆಗಳು ಈ ತಿಂಗಳಲ್ಲಿ ಪೂರ್ತಿ ಆಗಬಹುದು ಅಂತಂದರೆ ನಿಮಗೆ ಯಾವುದೇ ಥರದ ನಿಮ್ಮಲ್ಲಿ ಇಚ್ಛೆಗಳಿದ್ದರೆ ಪೂರ್ತಿ ಆಗ್ಬೋದು, ಬಟ್ ನಿಮ್ಮ ಕರ್ಮಕ್ಕೆ ರಿಲೇಟೆಡ್ ಆಗಿರುತ್ತೆ ಇದು ಇಚ್ಛೆ. ಓಕೆ, ಆ್ಯಂಡ್ ಇದಕ್ಕೆ ನೀವು ತುಂಬಾ ಸ್ಟ್ರಗಲ್ ಅಂತೂ ಮಾಡಲೇಬೇಕಾಗುತ್ತೆ. ನಿಮ್ಮ ಇಚ್ಛೆ ಪೂರ್ತಿ ಆಗಬೇಕು ಅಂತಂದರೆ ನೀವು ಸ್ಟ್ರಗಲ್ ಮಾಡಲೇಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನಿಮಗೆ ಒಂದು ಡಿಸೈರ್ ಜಾಬ್ ಬೇಕು ಅಂತಂದರೆ ನಿಮಗೆ ಎಕ್ಸ್ಪೀರಿಯನ್ಸ್ ಬೇಕಾಗುತ್ತೆ ಆ ಜಾಬ್ ರಿಲೇಟೆಡ್. ಇಲ್ಲ ಅಂದರೆ ಆ ಜಾಬಲ್ಲಿ ನೀವು ಪ್ರಮೋಷನ್ ಬೇಕು ಅಂತಂದರೆ ಅದರ ರಿಗಾರ್ಡಿಂಗ್ ನೀವು ಸ್ಟ್ರಗಲ್ ಮಾಡಲೇಬೇಕಾಗತ್ತೆ. ಸೊ ಇಲ್ಲಿ ಸ್ಟ್ರಗಲ್ಸನ್ನು ನಾನು ನೋಡ್ತಾ ಇದ್ದೀನಿ ಆ್ಯಂಡ್ ಹಾರ್ಡ್ ವರ್ಕ್ ಕೂಡ ನೋಡ್ತಾ ಇದ್ದೀನಿ. ಸೊ ನಿಮ್ಮ ಇಚ್ಛೆಗಳು ಪೂರ್ತಿ ಆಗುತ್ತೆ ಈ ತಿಂಗಳು, ಬಟ್ ಅದರ ರಿಗಾರ್ಡಿಂಗ್ ನೀವು ತುಂಬಾ ಎಫರ್ಟನ್ನು ಹಾಕಬೇಕಾಗತ್ತೆ, ನಿಮ್ಮ ಎನರ್ಜಿನ ಹಾಕಬೇಕಾಗತ್ತೆ. ಓಕೆ, ಸೊ ನನಗಿಲ್ಲಿ ಆ ಥರ ಎನರ್ಜಿ ಸಿಗ್ತಾ ಇದೆ. ಓಕೆ, ಸೊ ಎಸ್, ಈ ಒಂದು ಇಚ್ಛೆ ಏನಿದೆ ನೋಡಿ, ಈ ಒಂದು ಇಚ್ಛೆಯಲ್ಲಿ ನೀವು ಒಂದು ಒಳ್ಳೆ ಕರ್ಮ ಮಾಡಿದರೆ ಈ ಇಚ್ಛೆಗಳು ಪೂರ್ತಿ ಆಗ್ಬೋದು. ಲೈಕ್ ಕೆಲವರಿಗೆ ನ್ಯಾಯ ಸಿಗಬೇಕು ಅಂತ ಇರ್ಬೋದು, ಸೊ ಅವ್ರಿಗೆ ಸಿಗುತ್ತೆ, ಬಟ್ ಅದರ ರಿಲೇಟೆಡ್ ಸ್ಟ್ರಗಲ್ ಅಂತೂ ಇದ್ದೇ ಇದೆ. ಓಕೆ, ಸೊ ಇಲ್ಲಿ ಬಾಟಮ್ ಆಫ್ the deck ಏನು ಅಂತ ನೋಡಿಲ್ಲ ನಾನು ನಿಮಗೆ. Wise leader, you are beacon for others. ನೀವು ಬೇರೆಯವರಿಗೆ ದಾರಿದೀಪ ಆಗುವಂತಹ ವ್ಯಕ್ತಿಗಳು. Okay, so yes, this is pile number 1. I hope ಇವತ್ತಿನ ರೀಡಿಂಗ್ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ಒಳ್ಳೆ ರೀಡಿಂಗ್ ಜೊತೆ. Until then, take care, bye. Pile number 2, ಯಾರು ಬ್ಲ್ಯಾಕ್ ಆಬ್ಸಿಡಿಯನ್ನ ಚೂಸ್ ಮಾಡಿದ್ದೀರಾ? So have you been feeling scattered lately? Are you unable to focus on what is important? Look at all that is going on around you. Prioritize your intentions. Focus on one thing at a time. Ground yourself so that you can accomplish your goals. ನೋಡಿ, pile number 2.
So ನಿಮಗಿಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಿಮ್ಮ ಫೀಲಿಂಗ್ಸ್ ರೈಟ್ now ತುಂಬಾ ಸ್ಕ್ಯಾಟರ್ಡ್ ಆಗಿದೆಯಾ ಇತ್ತೀಚೆಗೆ? ಸೊ ನಿಮಗೆ ಫೋಕಸ್ ಮಾಡೋದಕ್ಕಾಗ್ತಾ ಇಲ್ವಾ ಇಂಪಾರ್ಟೆಂಟ್ ವಿಷಯದ ಮೇಲೆ? ಸೊ ಇಲ್ಲಿ ನಿಮಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, look at all that is going on around you. ನಿಮ್ಮ ಸುತ್ತಮುತ್ತ ಏನು ನಡೀತಾ ಇದೆ ಅನ್ನೋದನ್ನು ನೋಡಿ. Prioritise your intentions. ನಿಮ್ಮ ಇಂಟೆನ್ಷನ್ನ ಪ್ರಯಾರಿಟೈಸ್ ಮಾಡಿ. Focus on one thing at a time. So ಒಂದು ಟೈಮಿಗೆ ಒಂದರ ಮೇಲೆ ಮಾತ್ರ ಫೋಕಸನ್ನು ಮಾಡೋದಕ್ಕೆ ನಿಮಗಿಲ್ಲಿ ಹೇಳ್ತಾ ಇದ್ದಾರೆ. And ground yourself so that you can accomplish your goals. So ನಿಮ್ಮನ್ನು ನೀವು ಗ್ರೌಂಡ್ ಮಾಡುವಂಥ ಅವಶ್ಯಕತೆ ಇದೆ, pile number 2. Okay, and angel on focus. I am focused and stay on track until a matter or situation is settled or complete. I accomplish what I set out to do. I pay attention and listen carefully. So pile number 2, ನೀವು ಟೈಪ್ ಮಾಡಿ ಏನು ಅಂತಂದರೆ, I pay attention and listen carefully. I pay attention and listen carefully. I am attentive to own my needs and the needs of others. So yes, this is pile number 2. <clears throat> ಇವಾಗ ಕಾರ್ಡ್ ತಗೊಳ್ಳೋಣ, ಬರುವ 11 ಡೇಸ್ ಹೇಗಿರುತ್ತೆ ಅನ್ನೋದು. Okay, so let's see pile number 2, pile number 2. Pile number 2. Thank you, thank you so much. Pile number 2. Okay. Pile number 2. Pile number 2. Thank you so much. Pile number 2. Okay, pile number 2. Thank you. Five of Pentacles and Seven of Wands. Okay. Two of Pentacles. Okay. And Nine of Wands. Okay. Pile Number 2. Okay, ಈ ಕಾರ್ಡ್ ಪೈಲ್ ನಂಬರ್ 1 ಕೂಡ ಬಂದಿತ್ತು. ಇಲ್ಲಿ ಪೆಂಟಿಕಲ್ಸ್ ಹೆಚ್ಚು ಇದೆ. I think ಕಲೆಕ್ಟಿವಲ್ಲಿ ತುಂಬ ಜನ ಮನಿ ರಿಲೇಟೆಡ್ ಇಶ್ಯೂ ಇರ್ಬೋದು, ಇಲ್ಲಾಂದರೆ ಮನಿ ಎಲ್ಲಾದರೂ ಸ್ಟಕ್ ಆಗಿರಬಹುದು. ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ. Pile number 2 people. Okay, so yes, okay, ಬರುವ 11 ಡೇಸಲ್ಲಿ ನಾನಂತೂ ಇಲ್ಲಿ ಸಿಕ್ಕಾಪಟ್ಟೆ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಕೆಲವ್ರದ್ದು ಎನರ್ಜಿ ಡ್ರೈನ್ ಆಗ್ಬೋದು, ಇನ್ನು ಕೆಲವರು ಫೈಟ್ ಮಾಡಬಹುದು. Okay, like fight in the sense ಯಾವುದೇ ಥರದ ನಿಮ್ಮ ಯಾವುದೇ ಥರದ ಸ್ಟ್ರಗಲ್ಸ್ ಏನಿದೆ ನೋಡಿ, ಅದನ್ನು ಡಿಫೆಂಡ್ ಮಾಡುವಂಥದ್ದು, don't give up, give up ಮಾಡದೇ ಇರುವಂಥದ್ದು. ಸೊ ಇಲ್ಲಿ ನನಗೆ ಏನು ಅನಿಸ್ತಾ ಇದೆ ಅಂತಂದರೆ, ಬರುವ 11 ಡೇಸಲ್ಲಿ ನೀವು ತುಂಬಾ ನಿಮಗೋಸ್ಕರ ನೀವು ಫೈಟ್ ಮಾಡೋದನ್ನು ನಾನು ನೋಡ್ತಾ ಇದ್ದೀನಿ. ಲೈಕ್ ಏನೋ ಯಾವುದೇ ಥರದ ಸ್ಟ್ರಗಲ್ ಬಂದರೂ ಅದನ್ನ ಫೇಸ್ ಮಾಡ್ತಿರೋದನ್ನು ನೋಡ್ತಾ ಇದ್ದೀನಿ. ಗಿವ್ ಅಪ್ ಮಾಡ್ತಾ ಇಲ್ಲ ನೀವು, ಆ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಆ್ಯಂಡ್ ಬರುವ 11 ಡೇಸಲ್ಲಿ ಮನಿ ರಿಲೇಟೆಡ್ ಇಶ್ಯೂ ಅಂತೂ ಇದೆ. ಪೈಲ್ ನಂಬರ್ 1ಲ್ಲಿ ಕೂಡ ಬಂದಿತ್ತು, ಬಟ್ ನನಗೆ ಅದೇ ಥರ ಅನ್ನಿಸ್ತಾ ಇದೆ ಇಲ್ಲಿ. ಸೊ ಪೈಲ್ ನಂಬರ್ 1, ಸಾಲ ಮಾಡೋದಕ್ಕೆ ಹೋಗಬೇಡಿ. ಬರುವ 11 ಡೇಸಲ್ಲಿ ಯಾವುದೇ ಥರ ಲೋನ್ ಇರಬಹುದು, ಇಲ್ಲ ಅಂದರೆ ಯಾವುದೇ ಥರದ ಮನಿ ರಿಲೇಟೆಡ್ ಕೆಲಸ ಏನಿದೆ ನೋಡಿ, ಬರುವ 11 ಡೇಸಲ್ಲಿ ಆದಷ್ಟು ಯೋಚನೆ ಮಾಡಿ ಮತ್ತೆ ನಿರ್ಧಾರನ ತಗೊಳ್ಳಿ ಪೈಲ್ ನಂಬರ್ 2. ಸೊ ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ, because ಈ ಒಂದು ಸಿಚುವೇಷನಲ್ಲಿ ಏನಿದೆ ನೋಡಿ, ನಿಮಗೆ ಯಾರೂ ಹೆಲ್ಪ್ ಮಾಡೋದಿಲ್ಲ ಬರುವ 11 ಡೇಸಲ್ಲಿ ಮನಿ ರಿಲೇಟೆಡ್. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಲ್ಲೂ ಸಾಲ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಆ್ಯಂಡ್ because ಈ ಕಾರ್ಡ್ ನೋಡಿದರೆ ನಿಮಗೆ ಗೊತ್ತಾಗ್ಬೋದು ನೋಡಿ, ಅಮ್ಮ ಮಗ ಇಬ್ಬರು ಹೇಗೆ ಹೋಗ್ತಾ ಇದ್ದಾರೆ ಅನ್ನೋದು. ಸೊ ನಾನು ಹೇಳ್ತೀನಿ, ಬರುವ 11 ಡೇಸಲ್ಲಿ ಪರಿಸ್ಥಿತಿ ಹೇಗೆ ಇದ್ದರೂ ಕೂಡ ನೋಡಿ, ಗಿವ್ ಅಪ್ ಮಾಡಬೇಡಿ. ಓಕೆ, ಪರಿಸ್ಥಿತಿ ಹೇಗಿದ್ದರೂ ಕೂಡ ಗಿವ್ ಅಪ್ ಮಾಡಬೇಡಿ, ತಾಳ್ಮೆಯಿಂದ ಮುಂದುವರೆದಕ್ಕೆ ನಿಮಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಆ್ಯಂಡ್ ಜನರ ಹೆಲ್ಪ್ ಅಂತೂ ನಾನಿಲ್ಲಿ ನೋಡ್ತಾ ಇಲ್ಲ pile number 2. So let's see, ಇನ್ನೊಂದು ಕಾರ್ಡ್ ತೊಗೊಳ್ತೀನಿ. Pile number 2. Thank you so much. Okay, ಯಾರಿಗೂ ಸಾಲ ಕೊಡೋದಕ್ಕೆ ಹೋಗಬೇಡಿ, ಸಾಲ ಮಾಡಬೇಡಿ ಕೂಡ. ಎಸ್, ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ ಇಲ್ಲಿ. ಎಗೇನ್ ಮನಿ, ಎಗೇನ್ ಮನಿ ಬಂದಿದೆ ಇಲ್ಲಿ. ಓಕೆ, ಸೊ ಏನು ಗೊತ್ತಾ ಗೈಡೆನ್ಸ್ ಏನು ಅಂತಂದರೆ ನಿಮಗೆ ಪೈಲ್ ನಂಬರ್ 2, ಸೊ ಬರುವ ದಿನಗಳಲ್ಲಿ ಯಾವುದಾದ್ರೂ ನಿಮಗೆ ಆಫರ್ ಸಿಗಬಹುದು, ಯಾವುದೇ ಥರದ ಆಫರ್ಸ್ ನಿಮಗೆ ಸಿಗ್ಬೋದು ಅಂತಂದರೆ ಲೈಕ್ ಮನಿ ರಿಲೇಟೆಡ್ ಇರ್ಬೋದು, ಎನಿ ಕೈಂಡ್ ಆಫ್. ಬಟ್ ಅಲ್ಲಿ ಏನು ಅಂತಂದರೆ pile number 2, I feel like ನಿಮಗೆ ಆಫರ್ ಅಂತೂ ಸಿಗುತ್ತೆ. ಇದು ಪೈಲ್ ನಂಬರ್ 1ರಲ್ಲಿ ಕೂಡ ಇತ್ತು. I think same energy. ನಾನು ಇನ್ನೊಂದು ಕಾರ್ಡ್ ತೊಗೊಳ್ಬೇಕು ಅಂತ ಇದ್ದೀನಿ. Okay, let's see. Okay, Two of Cups ಇದೆ ಇಲ್ಲಿ. ಓಕೆ, ಇಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕಾಗತ್ತೆ ನೀವು. ಇಲ್ಲೂ ಕೂಡ ಟೂ ಆಫ್ ಪೆಂಟಿಕಲ್ಸ್ ಬಂದಿದೆ, right? So balance is very important. Pile number 2, ಬರುವ ದಿನಗಳಲ್ಲಿ ನಿಮಗೆ ಗೈಡೆನ್ಸ್ ಇದೆ, ಬ್ಯಾಲೆನ್ಸ್ ಮಾಡಿ ಹೋಗುವಂಥ ಅವಶ್ಯಕತೆ ಇದೆ. ಆ್ಯಂಡ್ ನನಗಿಲ್ಲಿ ಏನು ಅನಿಸ್ತಾ ಇದೆ ಅಂತಂದರೆ, ಪೈಲ್ ನಂಬರ್ 2, ನಿಮಗೆ ಆಪರ್ಚುನಿಟಿ ಅಂತೂ ಸಿಗುತ್ತೆ, ಆಪರ್ಚುನಿಟಿ ಬರಬಹುದು ನಿಮ್ಮ ಹತ್ರ. ಓಕೆ, ನಿಮ್ಮ ಹತ್ರ ಆಪರ್ಚುನಿಟಿ ಬರಬಹುದು, ಬಟ್ ನೀವು ಸರಿಯಾದ ನಿರ್ಧಾರನ ತಗೊಳ್ಬೇಕಾಗತ್ತೆ. ಎರಡು ಆಪ್ಷನ್ಸ್ ಇರಬಹುದು ನಿಮಗೆ, ಆಪ್ಷನ್ಸಲ್ಲಿ ಯಾವುದು ಚೆನ್ನಾಗಿದೆ ಅನ್ನೋದನ್ನು ನೀವು ಚೂಸ್ ಮಾಡಬೇಕಾಗತ್ತೆ ಇಲ್ಲಿ ಪೈಲ್ ನಂಬರ್ 2. ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಓಕೆ, because ಹೇಳ್ತಾರಲ್ವ, ಬೆಳ್ಳಿ ಇದ್ದದೆಲ್ಲ ಹಾಲಲ್ಲ ಅಂತ. So that is what I am getting here. ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ ಪೈಲ್ ನಂಬರ್ 2 ನಿಮಗೆ. ಓಕೆ, ಸೊ ಕೆಲವೊಮ್ಮೆ ಕಾರ್ಡ್ಸ್ ಲಿಟ್ರಲಿ ಅದರ ಮೀನಿಂಗ್ ಕೊಡಲ್ಲ, ಬೇರೆನೋ ಏನೋ ಕೊಡುತ್ತೆ. ಕೆಲವೊಮ್ಮೆ ಪಾಸಿಟಿವ್ ನೆಗೆಟಿವ್ ವೈಬನ್ನು ಕೊಡುತ್ತೆ pile number 2. So yes, I feel like that way. So yes, ಇಲ್ಲಿ ನಿಮಗೆ ಆಫರ್ ಅಂತೂ ಆಪರ್ಚುನಿಟಿ ಅಂತ ಇದೆ. ಲೈಕ್ ಇದು ರಿಲೇಷನ್ಶಿಪ್ ಕೂಡ ಆಪರ್ಚುನಿಟಿ ಇರ್ಬೋದು, career any kind of opportunity ಇರ್ಬೋದು. ಬಟ್ ಬ್ಯಾಲೆನ್ಸ್ ಮಾಡ್ಕೊಂಡು ನೀವು ಹೋಗಬೇಕಾಗತ್ತೆ. ಬ್ಯಾಲೆನ್ಸ್ ಇನ್ the sense ನಿಮಗೆ ಯಾವುದು ಸರಿ, ನಿಮಗೆ ಯಾವುದು ಸರಿ ಇಲ್ಲ ಅನ್ನೋದನ್ನು ಸರಿಯಾಗಿ ನೀವು ನೋಡಬೇಕಾಗತ್ತೆ ಇಲ್ಲಿ ಪೈಲ್ ನಂಬರ್ 2. ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ. ಕಪ್ಸ್ ಕೂಡ ಇದೆ, ಕಪ್ಸ್ ಎಮೋಷನ್ಸ್ ಬಗ್ಗೆ ಕೂಡ ಮಾತಾಡುತ್ತೆ. ಆ್ಯಂಡ್ ಹಾಂ, ಇನ್ನೊಂದು ಏನು ಅಂತಂದರೆ ನಿಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳಿ ಪೈಲ್ ನಂಬರ್ 2. ಓಕೆ, ಬರುವ 11 ಡೇಸಲ್ಲಿ ಸ್ವಲ್ಪ ಅರ್ತ್ ಎನರ್ಜಿ ಜೊತೆ ಕನೆಕ್ಟ್ ಆಗೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ದಾರೆ. ಕ್ಲೆನ್ಸಿಂಗ್ ಮಾಡೋದು ತುಂಬ ಒಳ್ಳೆಯದು ನಿಮಗೆ ಪೈಲ್ ನಂಬರ್ 2. ಓಕೆ, ಸೊ ಇಲ್ಲಿ ನಾನು ನಿಮಗೆ ಒಂದು ಹೇಳ್ತೀನಿ ಏನು ಅಂತಂದರೆ, ಬರುವ 11 ಡೇಸಲ್ಲಿ ನಿಮ್ಮನ್ನು ನೀವು ಜಡ್ಜ್ ಮಾಡಬೇಡಿ, ಬೇರೆಯವರನ್ನು ಕೂಡ ನೀವು ಜಡ್ಜ್ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಇವ್ರು ನನಗೆ ಹೆಲ್ಪ್ ಮಾಡಿಲ್ಲ, ನಾನು ಹಾಗೆ ಮಾಡಿದೆ, ನಾನು ಹೀಗೆ ಮಾಡಿದೆ ಅನ್ನೋದು ನೋ. ಬರುವ 11 ಡೇಸ್ ಎನರ್ಜಿ ನಾನು ಆ ಥರ ನೋಡ್ತಾ ಇದ್ದೀನಿ ಇಲ್ಲಿ. ಓಕೆ, ಸೊ ನಿಮಗೆ ಎಲ್ಲಿ ನಿಮ್ಮ ಪರವಾಗಿ ನಿಲ್ಲೋದಕ್ಕಾಗುತ್ತೆ ನೋಡಿ, ಅಲ್ಲಿ ನಿಂತು ಮಾತಾಡಿ. ಓಕೆ, ಸೊ ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ ಪೈಲ್ ನಂಬರ್ 2 ನಿಮಗೆ. Okay, so yes, this is what I am getting. Please guidance, please God guide me. Thank you so much. Pile number, okay, Wandering path, enjoy the journey. So ಜರ್ನಿನ enjoy ಮಾಡಿ. ಓಕೆ, ಸೊ ನಾವೆಲ್ಲರೂ ಈ ಒಂದು ಭೂಮಿಯಲ್ಲಿ ಏನಿದೆ ನೋಡಿ, ಇದೊಂದು ಜರ್ನಿ ನಮ್ಮದು, ರೈಟ್? ಸೊ ಇಲ್ಲಿ ಕಷ್ಟನೂ ಇದೆ, ಸುಖನೂ ಇದೆ, ಎರಡೂ ಇದೆ. ಅದನ್ನೆರಡನ್ನ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಸೊ ಇಲ್ಲಿ ನಿಮಗೆ ಅದನ್ನೇ ಹೇಳ್ತಾ ಇದ್ದಾರೆ, ದುಃಖ ಇದೆ ಅಂತ ಹೇಳಿಬಿಟ್ಟು ದುಃಖ ಮಾಡೋದಲ್ಲ. ಓಕೆ, ಸೊ ಏನೂ ಪ್ರಾಬ್ಲಮ್ ಇದ್ದರೂ ಕೂಡ ನೋಡಿ, ಅದನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸೊ ಮನಿ ರಿಲೇಟೆಡ್ ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ, pile number 1. So balance is very important for your money related. Money related ತುಂಬಾ ಬ್ಯಾಲೆನ್ಸ್ ಮಾಡುವಂಥ ಅವಶ್ಯಕತೆ ಇದೆ ಇಲ್ಲಿ ನಿಮಗೆ. ಸೊ ಇದು ಜನರಲ್ ಆಗಿ ನನಗೆ ಇದು ತುಂಬಾ ಇಂಪಾರ್ಟೆಂಟ್ ಮೆಸೇಜ್ ಅಂತ ಅನಿಸ್ತಾ ಇದೆ, pile number 2. Okay, ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಓಕೆ, ಸೊ ಎಸ್, ಒಬ್ರನ್ನೊಬ್ಬರ ಫಾರ್ ಎಕ್ಸಾಂಪಲ್ ನೀವಿವಾಗ ಇವಾಗ ಗಂಡ ಹೆಂಡತಿ ಇದ್ದರೆ, ಇಲ್ಲಾಂದರೆ ಲವರ್ಸ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ಬೋದು ಬರುವ 11 ಡೇಸಲ್ಲಿ. ಆ್ಯಂಡ್ ಒಬ್ರಿಗೊಬ್ಬರು ನಿಮಗೆ ಟೈಮ್ ಕೊಡೋದೇ ನೀವಿರಬಹುದು. ಸೊ ಆ ಥರ ಆಗ್ಬೋದು. But you have to balance yourself. ನಿಮ್ಮನ್ನು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ, ಒಬ್ಬರನ್ನೊಬ್ಬರ ಜೊತೆ ಮಾತಾಡಬೇಕಾಗತ್ತೆ, ನಿಮ್ಮ ಎಮೋಷನ್ಸ್ ನೀವು ಯಾವ ಥರ ಫೀಲಿಂಗ್ ಮಾಡ್ತಾ ಇದ್ರೆ ನೋಡೋ ಅದನ್ನ ಎಕ್ಸ್ಚೇಂಜ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ತುಂಬಾ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ಆಗುತ್ತೆ. ಆ್ಯಂಡ್ ಗಿವ್ ಅಪ್ ಮಾಡ್ಬೋದು, ಈ ರಿಲೇಷನ್ಶಿಪ್ಪೇ ಬೇಡ ಅಂತ ಹೇಳಿಬಿಟ್ಟು ನೀವು ಅದು ಆ ಥರ ಕೂಡ ಮಾಡ್ಬೋದು. ಸೊ ಇಬ್ಬರು ಎನರ್ಜಿನ ಎಕ್ಸ್ಚೇಂಜ್ ಮಾಡೋದು ತುಂಬ ಒಳ್ಳೆಯದು. ಎಮೋಷನ್ಸ್ನ ಏನೋ ಇಬ್ಬರು ಮಾತಾಡೋದು ತುಂಬ ಒಳ್ಳೆಯದು. ಓಕೆ, ಒಬ್ರನ್ನೊಬ್ಬರು ಸರಿಯಾಗಿ ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. And savour your life, passion and pleasure. So ಆದಷ್ಟು ಪ್ಯಾಷನ್ ಆ್ಯಂಡ್ ಪ್ಲೆಷರ್ನ ಇನ್ಕ್ಲೂಡ್ ಮಾಡಿ ಬರುವ 11 ಡೇಸಲ್ಲಿ. ಓಕೆ, because ಇದು ಬ್ಯಾಲೆನ್ಸನ್ನು ತರುತ್ತೆ ನಿಮ್ಮ ಲೈಫಲ್ಲಿ. And yes, success expand in your life. ನಿಮಗೋಸ್ಕರ ಒಂದು ಗೇಟ್ ಓಪನ್ ಅಪ್ ಆಗ್ತಾ ಇದೆ, pile number 2. But be wise to choose. Choose ಮಾಡಬೇಕಾದ್ರೆ ತುಂಬಾ ನೀವು ವೈಸ್ಲಿಯಾಗಿ ಚೂಸ್ ಮಾಡಬೇಕಾಗತ್ತೆ. ಓಕೆ, ಸೊ ನನಗೆ ಇಲ್ಲಿ ಆ ಥರ ಅನ್ನಿಸ್ತಾ ಇದೆ, pile number 2. Okay, so let's see, ನಿಮಗೆ ಏನಾದರೂ ನಿಮ್ಮ ಇಚ್ಛೆ ಏನಾದರೂ ಇರ್ಬೋದಲ್ವ? ಸೊ ಯಾವ ಇಚ್ಛೆ ಈ ತಿಂಗಳಲ್ಲಿ, ಈ ಮಂತ್ಲಲ್ಲಿ ನೀವು ಅಂದ್ಕೊಂಡಿರುವಂಥ ಇಚ್ಛೆ ಪೂರ್ತಿ ಆಗುತ್ತಾ ಅನ್ನೋದನ್ನು ನೋಡೋಣ. Okay, thank you so much. Pile number 2 ಅವರು, pile number 2. Okay, pile number 2. Okay, okay, ಓಕೆ, ನೀವು ಅಂದ್ಕೊಂಡಿರುವಂಥ ಇಚ್ಛೆ ಏನಿದೆ ನೋಡಿ, ಅದು ಪೂರ್ತಿ ಆಗುತ್ತೆ. ಓಕೆ, ಸೊ ಈ ಮಂತಲ್ಲಿ <clears throat> ನೀವು ಅಂದ್ಕೊಂಡಾದ ಇಚ್ಛೆ ಏನಿದೆ ನೋಡಿ, ಅದು ಪೂರ್ತಿ ಆಗಬಹುದು ಇಲ್ಲಿ. ಬಟ್ ನಿಮಗೆ ಗೈಡೆನ್ಸ್ ಏನು ಅಂತಂದರೆ, ಇಲ್ಲಿ ಯಾವುದೇ ಕೆಲಸ ನೀವು ಮಾಡ್ತೀರಾ ನೋಡಿ, ಅದನ್ನ ಇಮ್ಮೆಚ್ಯೂರಿಂದ ಮಾಡಬೇಡಿ, ಮೆಚ್ಯೂರಿಟಿ, ಕೇರ್ಲೆಸ್ಸಿಂದ ಮಾಡಬೇಡಿ. ಕೇರ್ ಫ್ರೀ, ಏನೋ ಆಗೋದಿಲ್ಲ, ಆಗೋದಾಗುತ್ತೆ ಅಂತ ಹೇಳಿ ಬಿಟ್ಬಿಡ್ತೀವಲ್ಲ, ಸೊ ಆ ಥರ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಯಾರಾದರೂ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ, ಯಾರಾದರೂ ನಿಮ್ಮ ವೆಲ್ ವಿಷರ್ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ ಅಂತಂದರೆ ಅದನ್ನು ಕೇಳಿ. ಓಕೆ, ಪೈಲ್ ನಂಬರ್ 2, ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಓಕೆ, ಆ್ಯಂಡ್ ಕೇರ್ಲೆಸ್ ಮಾಡಬೇಡಿ. ನಿಮಗೆ ಗೈಡೆನ್ಸ್ ಒಂದೇ ಏನೋ ಬರುವ 11 ಡೇಸಿಗೆ ಏನು ಅಂತ, ಸಾರಿ, 11 ಡೇಸಿಗೆ ಅಲ್ಲ. ಸೊ ಈ ವಿಶ್ ನಿಮ್ಮ ಪೂರ್ತಿ ಆಗಬೇಕು ಅಂತಂದರೆ ಕೇರ್ಲೆಸ್ ಮಾಡಬಾರ್ದು. ವಿಶ್ವಾಸ ಇರಬೇಕು, ಡಿವೈನ್ ಮೇಲೆ ಇರಬೇಕು. ಆ್ಯಂಡ್ ಇನ್ನೊಂದು ಏನು ಅಂತಂದರೆ ಕೇರ್ಲೆಸ್ ಮಾಡಬಾರ್ದು. Okay, because the Fool card is very positive card, right? So ಆದಷ್ಟು ಪಾಸಿಟಿವ್ ಆಗಿ ನೀವು ಇದ್ದರೆ ನಿಮ್ಮ ಇಚ್ಛೆ ಏನಿದೆ ನೋಡಿ, ಅದು ಪೂರ್ತಿ ಆಗಬಹುದು ಈ ತಿಂಗಳಲ್ಲಿ, ಮಾರ್ಚಲ್ಲಿ. ಓಕೆ, ಆ್ಯಂಡ್ ತುಂಬಾ ಏನು ಹೇಳ್ತಾರೆ, ತುಂಬಾ ಪೀಸಲ್ಲಿ, ಯಾವುದೇ ಕೆಲಸ ಬಂದರೂ ಕೂಡ ತುಂಬ ಪೀಸ್ಫುಲ್ಲಾಗಿ ಅದನ್ನು ತಗೊಳ್ಳುವಂಥದ್ದು ಇರ್ಬೋದು. ಆ್ಯಂಡ್ ಯಾರಾದರೂ ನಿಮಗೆ ಅಡ್ವೈಸ್ ಮಾಡ್ತಾ ಇದ್ದಾರೆ ಅಂತಂದರೆ ಅದನ್ನು ಕೇಳಿ. ಪೈಲ್ ನಂಬರ್ 2, ಯಾರಾದರೂ ನಿಮಗೆ ಅಡ್ವೈಸ್ ಮಾಡ್ತಾ ಇದ್ದಾರೆ ಅಂತಂದರೆ ಅದನ್ನು ಕೇಳಿ. ಓಕೆ, ಸೊ ಕೇರ್ಲೆಸ್ ಮಾಡಬೇಡಿ, ವಿಷಯದ ಬಗ್ಗೆ ಹೆಚ್ಚು ಕೇರ್ಲೆಸ್ ಮಾಡಬೇಡಿ, ಡಿವೈನ್ ಮೇಲೆ ವಿಶ್ವಾಸನ ಇಟ್ಕೊಳ್ಳಿ. ಓಕೆ, ಆ್ಯಂಡ್ ಇನ್ನೊಂದು ಏನು ಅಂತಂದರೆ ತುಂಬಾ ಎಮೋಷ್ನಲ್ ಕೂಡ ಆಗಬೇಡಿ. ಓಕೆ, ಪೈಲ್ ನಂಬರ್ 2, ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. The pool card ನೋಡಿಬಿಟ್ಟು ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. ಓಕೆ, ತುಂಬಾ ಎಮೋಷ್ನಲಿ ಮಾಡೋದು ಬೇಡ ಯಾವುದೇ ಕೆಲಸನ. ಓಕೆ, ಪೈಲ್ ನಂಬರ್ 2, ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ. Okay, this is pile number 2. I hope ಇವತ್ತಿನ ರೀಡಿಂಗ್ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಸಿಗೋಣ ಇನ್ನೊಂದು ಒಳ್ಳೆ ರೀಡಿಂಗ್ ಜೊತೆ. Until then, take care, bye.